Hi guys, welcome and welcome back to Thoughts of Anu channel. ನಿಮ್ಮ ಪ್ರೀತಿಯನ್ನು ನನ್ನ ಕತೆ ನಿಮ್ಮ ಜೊತೆ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮಾಯತಾಯ ಚ ಗಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನುವೇ. ಇವತ್ತು ನಮ್ಮ ಅತ್ತೆ ಮಾಡಿಕೊಟ್ಟಿರೋ ಮಾಲ್ಟ್ನ ತಿಂದ್ಬಿಟ್ಟು ಹೋಗ್ತಾ ಇದ್ದೀನಿ. ಈ ಮಾಲ್ಟ್ದು ಬೆನಿಫಿಟ್ ಏನಂತ ಹೇಳಿದರೆ ಬ್ಲಡ್ನ ಇಂಪ್ರೂವ್ ಮಾಡುತ್ತೆ ಮತ್ತು ನಿಮ್ಮದು ಇಮ್ಯುನಿಟಿ ಪವರ್ ಎಲ್ಲ ಜಾಸ್ತಿ ಮಾಡುತ್ತೆ. Because ಇದರಲ್ಲಿ ಡ್ರೈ ಫ್ರೂಟ್ಸ್ ಎಲ್ಲ ಇದೆ ಮತ್ತು ಸೀಡ್ಸ್ ಎಲ್ಲಗಳು ಇದ್ದಾವೆ.
What?
Actually ಇದು ಸಿಕ್ಸ್ ಮಂತ್ಸ್ ಬೇಬಿಗೆ ಸ್ಟಾರ್ಟ್ ಮಾಡ್ತಾರೆ. ನನಗೆ ತುಂಬ ಇಷ್ಟ ಅಂತ ಹೇಳ್ಬಿಟ್ಟು ಅತ್ತೆ ನಾನು ತೊಗೊಳ್ತೀನಿ, ನಾನು ಕುಡಿತೀನಿ, because ನಾನು ಹೆಲ್ದಿಯಾಗಿರ್ಬೇಕು ಕೊಡಿ ಅಂತ ನಾನು ಇಸ್ಕೊಂಡು ಬಂದಿದ್ದೀನಿ.
Wow!
ಯಾ ಇವತ್ತೊಂದು ನಾನು ಲೈನ್ ನೋಡಿದೆ, ಅದನ್ನು ನಾನು ನಿಮ್ಮ ಹತ್ರ ಶೇರ್ ಮಾಡಬೇಕು ಅನಿಸ್ತು. ಸೊ ನಾನಿವಾಗ ಹೇಳ್ತೀನಿ ಅದನ್ನು. ಏನಂತ ಹೇಳಿದರೆ,
ಕತೆನಾ? ಕತೆ ಯಾಕಂದ, ಜೀವನನೇ ಹೇಳ್ತೀನಿ ಬಾ.
ಫೇಲ್ಯೂರ್ ಅನ್ನೋದು ನಿಮ್ಮ ಎನಿಮಿ ಇದ್ದ ಹಾಗೆ. Then ನೀವು ಒಂದು ಸಕ್ಸಸ್ ಕಾಣೋದಕ್ಕೆ ಫಸ್ಟ್ ಫೇಲ್ಯೂರ್ ಅನ್ನೋದು ಫಸ್ಟ್ ಸ್ಟೆಪ್ ಆಗಿರುತ್ತೆ.
Yes.
Then ಅದು ಹೇಗೆ ಅಂತ ಹೇಳಿದರೆ, ಒಂದು ಎಲ್ ಎವ್ರಿ ಸಿಚುವೇಶನ್ ನಿಮ್ಮನ್ನು ಒಂದು ಟೀಚ್ ಮಾಡುತ್ತೆ. ಅಂದರೆ ನೀವು ಎಲ್ಲಿ ಏನು ಮಾಡಬೇಕು, ಎಲ್ಲಿ ಬ್ರೇಕ್ ಆದೆ, ಎಲ್ಲಿ ಬೆಂಡಾದೆ, ಆ ಥರ ಎಲ್ಲ ಅದು ನಿಮಗೆ ಟೀಚ್ ಮಾಡ್ತಾ ಹೋಗುತ್ತೆ. Then ನೀವಲ್ಲಿ ಸ್ಟ್ಯಾಂಡ್ ತಗೋಬೇಕು, ಆ ಸಿಚುವೇಶನ್ನ ನೀವು ಹ್ಯಾಂಡಲ್ ಮಾಡಬೇಕು. ಅಂದರೆ ಫೇಲ್ಯೂರ್ ಆದೆ ಅಂತ ಅದನ್ನು ಬಿಡಬಾರ್ದು ಅಂತ ಹೇಳಿ. ಹಂಗೆ ಫೇಲ್ಯೂರ್ ಅನ್ನೋದನ್ನು ನಾವು ಹಾಗೆ ಹ್ಯಾಂಡಲ್ ಮಾಡಿದರೆ, Patience ಅನ್ನೋದು ಪನಿಷ್ಮೆಂಟ್ ಅಲ್ಲ, ಅದೊಂದು ನಿಮಗೆ ಒಂದು ಸಿಚುವೇಶನ್ಗೆ ಅದು ಆರ್ಟ್ ಆಫ್ ಲೈಫ್ ಇದ್ದಂಗೆ.
Mm-hmm. Yes.
ಆ ಸಿಚುವೇಶನ್ಗೆ
Let's go.
Then ನಾವು ಅನ್ಕೋಬಾರ್ದು, ನಮ್ಮ ನಾವು ಸಕ್ಸಸ್ ಆಗಿದಾಗ ಓ ಯಾಕೆ ನಮ್ಗೆ ಯಾರು ಕ್ಲಾಪ್ಸ್ ಆಗ್ತಾ ಇಲ್ಲ, ಓ ನಮ್ಗೆ ಯಾಕೆ ಯಾರು ಕೂಡ ನೋಟಿಸ್ ಮಾಡ್ತಾ ಇಲ್ಲ ಅಂತ ನಾ ಅನ್ಕೋಬಾರ್ದು. Then ನಾವು ಏನು ಮಾಡಬೇಕು ಅಂತ ಹೇಳಿ,
ಏನೋ ಕಂದ.
ಸಕ್ಸಸ್ ಅನ್ನೋದು ತುಂಬ ಸೈಲೆನ್ಸ್ ಆಗಿರತ್ತೆ, ಅದು ತುಂಬ ನಾಯ್ಸ್ ಆಗಿ ಬರಲ್ಲ, ತುಂಬ ಸೈಲೆನ್ಸ್ ಆಗಿರುತ್ತೆ. Keep shaping, keep learning and keep becoming of the day. Thank you.
Hello, friend.
ಮೂಕನಾಗಬೇಕು ಜಗದೊಳು ಜ್ವಾಕ್ಯಾಗಿರ.
ನಿನ್ನೆ ನನ್ನ ಫ್ರೆಂಡ್ ಹೇಳಿದ್ದು, ಈ ಥರ ಬಸ್ಸಲ್ಲೆಲ್ಲ ತುಂಬ ಕಿರಿಕಿರಿ ಅನಿಸುತ್ತೆ ಲಾಂಗ್ ಡಿಸ್ಟೆನ್ಸು ಹೋಗ್ಬೇಕಾದ್ರೆ, ಅವರು ತುಂಬ ದೂರದಿಂದ ಬಂದಿರ್ತಾರೆ, ನಮ್ಮ ಮೇಲೇ ಮಲ್ಕೊತಾ ಇರ್ತಾರೆ ಅಂತ ಹೇಳುವಾಗ ನಾನು ನಗಾಡ್ತಿದ್ದೆ. Because ಇವತ್ತು ನನಗೆ ಎಕ್ಸ್ಪೀರಿಯನ್ಸ್ ಆದಾಗ ನನಗೆ ತುಂಬ ಒಂಥರ ನಗು ನಗು ಬರ್ತಾಯಿತ್ತು, ಯಾಕಂತ ಗೊತ್ತಿಲ್ಲ. ನನ್ನ ಈ ಇಷ್ಟು ದಿನ ಟ್ವೆಂಟಿ ಟೂ ಇಯರ್ಸ್ ಜರ್ನಿಯಲ್ಲಿ ನಾನು ತುಂಬ ಇಷ್ಟಪಡೋದು ಅಂದರೆ ನಾನು ಒಬ್ಬೊಬ್ಬಳೇ ಪಿಕ್ನಿಕ್ ಹೋಗೋದು, ಒಬ್ಬೊಬ್ಬಳೇ ನಾನು ಟ್ರಿಪ್ ಹೋಗೋದೆಲ್ಲ ನನಗೆ ತುಂಬ ಇಷ್ಟ. ನನಗೆ ಕ್ರೌಡಾಗಿ ಹೋಗಬೇಕು ಅನ್ನೋದೆಲ್ಲ ಅಷ್ಟು ಇಷ್ಟ ಆಗಲ್ಲ. ಒಬ್ಬರಿದ್ರೆ ಓಕೆ, ನನಗೆ ಜಾಸ್ತಿ ಜನ ಬೇಕು ಅಂತ ಅನಿಸೋದಿಲ್ಲ. ಸೊ ನಾನು ಇವಾಗ ಸ್ವಲ್ಪ ಮಟ್ಟಿಗೆ ಪೇಷನ್ಸ್ ಕಮ್ಮಿ ಆಗಿರೋದ್ರಿಂದ ಇವರು ಮೆಲ್ಲ ಹೋಗ್ತಾಯಿದ್ರು, ತುಂಬ ಕೋಪ ಬರ್ತಾಯಿತ್ತು ನನಗೆ.
ಅವ್ರಿಗೆ ನಾನು ಸೈಡ್ ಪ್ಲೀಸ್ ಅಂತ ಹೇಳಿಬಿಟ್ಟು ಬೇಗ ದರ್ಶನ ಮಾಡಿ ಬಂದುಬಿಟ್ಟೆ ನಾನು. ನಮ್ಮದು ಒಂದು ಇರಲಿ ಅಂತ ಒಂದು ಪಿಕ್ ತಗೊಂಡೆ. ದರ್ಶನ ಏನೋ ಆಯಿತು, ಒಬ್ಬಳೇ ಸುಮ್ಮನೆ ಪಾರ್ಕಲ್ಲಿ ಕೂತಿದ್ದೆ. ಅವಾಗ ಅನಿಸ್ತು, ಅಯ್ಯೋ ನನ್ನ ಬ್ಯಾಚುಲರ್ ಲೈಫ್ ಫುಲ್ಲು ಬರ್ಗೆಟ್ಟೋಗ್ಬಿಟ್ಟಿದೆಯಲ್ಲ ಅಂತ ಅನಿಸ್ತಾ ಇತ್ತು. ಸೀರಿಯಸ್ಲಿ ತುಂಬ ಯೋಚನೆ ಮಾಡ್ತಾ ಇದ್ದೆ, ಯಾಕೆ ಸೈಲೆಂಟಾಗಿ. ನಾನು ದೇವ್ರ ಹತ್ರ ಜಾಸ್ತಿ ಏನು ಡಿಮ್ಯಾಂಡ್ ಮಾಡಲ್ಲ. ನನಗೆ ಅಷ್ಟು ಕೋಟಿ ಕೊಡು, ಹಂಗೆ ಕೊಡು, ಹಿಂಗೆ ಕೊಡು ಅಂತ ಏನು ನಾನು ಡಿಮ್ಯಾಂಡ್ ಮಾಡಲ್ಲ. ನಾನು ಕೇಳ್ಕೊಳ್ಳೋದು ಇಷ್ಟೇ, ದೇವರೇ ನನ್ನನ್ನು ನನ್ನ ಶತ್ರುಗಳ ಮುಂದೆ ಚೆನ್ನಾಗಿಟ್ಟಿರಪ್ಪ ಅಂತ ಅಷ್ಟೇ ಕೇಳ್ಕೊತೀನಿ. ನಾನು ಸದ್ಯ ಕೇಳೋದಿಷ್ಟೇ, ಯಾರ್ಯಾರು ನಿಮ್ಮನ್ನು ನೋಡಿ ಹುರ್ಕೊಂತ ಇರ್ತಾರೋ ಅವ್ರಿಗೆ ಇನ್ನೂ ಉರಿಸ್ತಾ ಇರಬೇಕು, ನೀವಿನ್ನೂ ಫುಲ್ ಎಂಜಾಯ್ ಮಾಡ್ತಾ ಇರಬೇಕು. ಅಂಥವ್ರ ಮುಂದೆ ನೀವು ಫುಲ್ ಬೇಜಾರಾಗಿ ಕೂತಿರಬಾರ್ದು ಅಷ್ಟೇ. All the best guys, always chill bro. Actually ನನಗೆ ಒಬ್ಬೊಬ್ಬಳೇ ಹೋಗೋದಂದರೆ ತುಂಬ ಇಷ್ಟ. ಅದಕ್ಕೆ ನಾನು ಇವತ್ತು ಒಬ್ಬಳೇ ಸು ಕುಕ್ಕೆ ಸುಬ್ರಹ್ಮಣ್ಯ ಹೋಗಿದ್ದೆ. ಏನಾಯಿತು ಅಂದರೆ bad experience. ನಾನು ಇಲ್ಲಿಂದ ಹೊರಟಿದ್ದೆ, ತುಂಬ ಲೇಟ್ ಆಗಿತ್ತು. ನಾನು ಬಸ್ಸೇನು ವಿಚಾರಿಸಲೇ ಇಲ್ಲ, ಬಸ್ ನಿಂತಿತ್ತು ಅಂತೇಳಿ ಬಸ್ಸನ್ನು ಹತ್ತಿದೆ. ಅಲ್ಲಿ ಹೋಗೋಷ್ಟೊತ್ತಿಗೆ ಒಂದು ಫೋರ್ ತರ್ಟಿ ಫೋರ್ ಫಿಫ್ಟೀನ್ ಆಗಿತ್ತು. ನಾನು ಹೋಗ್ಬಿಟ್ಟು ದರ್ಶನ ಎಲ್ಲ ಮಾಡಿದೆ. ದರ್ಶನ ಎಲ್ಲ ಮಾಡಾದಮೇಲೆ ನಾನು ಅಲ್ಲಿ ಪಾರ್ಕ್ ಇದೆ ಮತ್ತು ಇನ್ನೊಂದು ದೇವಸ್ಥಾನ ಇದೆ ಸುಬ್ರಹ್ಮಣ್ಯಂದೇ, ಅಲ್ಲಿ ಮತ್ತೆ ಹೋದೆ. ಅಲ್ಲೆಲ್ಲ ನೀವೆಲ್ಲ ನೋಡಿರ್ಬೋದು, ಅಲ್ಲೆಲ್ಲ ಕಲ್ಲೆಲ್ಲ ಕಟ್ತಾ ಇರ್ತಾರೆ, ಆ ಥರ ಎಲ್ಲ ಇತ್ತು. ಸೊ ನಾನಲ್ಲಿ ತುಂಬ ಜನ ಇದ್ದರು. ಸೊ ಅಲ್ಲಿ ಪಾರ್ಕಲ್ಲಿ ಕುತ್ಕೊಂಡು ಟೈಮ್ ಸ್ಪೆಂಡ್ ಎಲ್ಲ ಮಾಡಿದೆ. ಹಾಗೆ ಟೈಮ್ ಸ್ಪೆಂಡ್ ಮಾಡಾದ್ಮೇಲೆ ಮತ್ತೆ ಅದೆಲ್ಲ ನೋಡಿಕೊಂಡು ಬಂದೆ. ಬರೋ ಅಷ್ಟೊತ್ತಿಗೆ ಆಗಲೇ ಸಿಕ್ಸ್ ತರ್ಟಿ ಆಗಿತ್ತು. ನಾನು ಹೋಗಿದ್ದೆ ಲೇಟಾಗಿ, ನಾನು ಟೈಮ್ನ ವಿಚಾರಿಸ್ಲಿಲ್ಲ. ಸೊ ಬಸ್ ಕೂಡ ಮಂಗಳೂರಿಗೆ ಬರೋದು, ಬಸ್ ಇರಲೇ ಇಲ್ಲ. ಅವ್ರು ಹೇಳಿದರು ನಾಳೆ ನೀವು ಫೈವ್ ತರ್ಟಿಗೆ ಹೋಗಬೇಕು ಅಂತ. ಮತ್ತೆ ನನಗೆ ಬೇರೆ ಆಪ್ಷನ್ನೇ ಇಲ್ಲ, ಅಲ್ಲಿ ಎಲ್ಲಿ ಇರೋದು ಏನು ಅಂತ ಹೇಳಿ, ಅಷ್ಟು ಸೇಫ್ಟಿ ಅಲ್ಲ ಅಂತ ಹೇಳಿ ಮತ್ತೆ ನಾನು ಅಲ್ಲಿಂದ ಹೊರಟೆ. ಅಲ್ಲಿಂದ ಬಂದುಬಿಟ್ಟು ಸುಳ್ಯ ಬರೋಷ್ಟೊತ್ತಿಗೆ ಓ ಸು ಫುಲ್ ಸುಸ್ತಾಗೋಯ್ತು. ಮಾರ್ನಿಂಗ್ ಫುಲ್ಲು ಆ್ಯಕ್ಚುಲಿ ಮಂಗಳೂರಿಂದ ಅದು ಫೋರ್ ಅವರ್ಸ್ ಏನೋ journey, three hours three and half an hours journey Kukke Subrahmanya ಹೋಗ್ಬಿಟ್ಟು ಫುಲ್ ಟಯರ್ಡ್ ಆಯಿತು. ಅಲ್ಲಿಂದ ಬರೋಷ್ಟೊತ್ತಿಗೆ ನೈಟ್ ಫುಲ್ ನೈಟ್ ಆಯಿತು. ಈ ಥರ ಬ್ಯಾಡ್ ಎಕ್ಸ್ಪೀರಿಯನ್ಸ್ ಎಲ್ಲ ನೀವು ಯಾರು ಮಾಡ್ಕೊಳಕ್ಕೆ ಹೋಗ್ಬೇಡಿ. Because ಬೇಗ ಹೋಗ್ಬಿಟ್ಟು ಬೇಗ ಬನ್ನಿ ಅಂತ ಎಲ್ಲರಲ್ಲೂ ನಾನು ಒಂದು ರಿಕ್ವೆಸ್ಟ್ ಮಾಡ್ತೀನಿ. Because ಅದರಲ್ಲೂ ಒಬ್ಬೊಬ್ಬರೇ ಹೋದಾಗ ಈ ಥರ ಎಲ್ಲ ಹೋಗಲೇಬೇಡಿ ಅಂತ ಎಲ್ಲರಿಗೂ ಹೇಳೋಕ್ಕೆ ಇಷ್ಟಪಡ್ತೀನಿ. ಪಾ ತುಂಬ bad experience. ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ please like, share and don't forget to subscribe my channel. Thank you guys, love you, bye bye.
ನಿನ್ಗೆ ಬಾಯ್ ಫ್ರೆಂಡ್ ಇಲ್ವಾ?
ಇಲ್ಲ.
ಯಾಕೆ ಯಾಕಿಲ್ಲ?
ಯಾಕೆ ಅಂದ್ರೆ ಏನ್ ಹೇಳೋದು, ಮನ್ಸಿಗೆ ಹಿಡಿಸ್ಬೇಕಲ್ವಾ?